ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರು ಗುರುವಾರದ ಈ ದಿನ ನಾವು ಹಿಂದಿನ ಸಂಚಿಕೆಯಲ್ಲಿ ನಕ್ಷತ್ರಗಳು ಅಂದ್ರೆ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳ ಬಗ್ಗೆ ಸವಿವರವಾಗಿ ತಿಳಿಸ್ಕೊಟ್ಟಿದ್ವಿ. ಅಂದ್ರೆ ರಾಶಿಯಲ್ಲಿ ಬರ್ತಕ್ಕಂಥ ಅಷ್ಟು ನಕ್ಷತ್ರಗಳ ಒಂದು ಗುಣ ಸ್ವಭಾವಗಳು ಯಾವ ರೀತಿಯಾಗಿರುತ್ತೆ, ಜೊತೆಗೆ ರಾಶಿ ವಿಚಾರದವರ ಗುಣಲಕ್ಷಣಗಳು ಯಾವ ರೀತಿಯಾಗಿರುತ್ತೆ, ಎಲ್ಲ ವಿಚಾರಗಳನ್ನ ಗುರುಜಿಗಳು ತಿಳಿಸ್ಕೊಟ್ಟಿದ್ರು. ಅದರ ಮುಂದುವರಿದ ಭಾಗವಾಗಿ ನಾವು ಇವತ್ತಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯವರ ಗುಣಲಕ್ಷಣಗಳು ಮತ್ತೆ ಮಿಥುನ ರಾಶಿಯಲ್ಲಿ ಬರುವಂತಹ ಪುನರ್ವಸು ನಕ್ಷತ್ರದವರ ಒಂದಷ್ಟು ಗುಣ ಸ್ವಭಾವಗಳನ್ನ ಕೂಡ ನೋಡ್ತಾ ಹೋಗೋಣ. ಹಾಗೆ ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ನಮ್ಮ ಗುರೂಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ವೀಕ್ಷಕರೇ, ನೀವು ಸಹ ಗುರೂಜಿಗಳ ಬಳಿ ನೇರವಾಗಿ ಮಾತನಾಡಬೇಕು ಅಂದ್ರೆ ನಿಮಗೆ ಸ್ಕ್ರೀನ್ ಮೇಲೆ ಮೊಬೈಲ್ ಸಂಖ್ಯೆ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರ್ಗೆ ನೀವು ವಾಟ್ಸಪ್ ಆದ್ರೂ ಮಾಡಬಹುದು ಅಥವಾ ನೇರವಾಗಿ ಕಾಲ್ ಮಾಡಿ ಗುರೂಜಿಗಳ ಬಳಿ ಮಾತನಾಡಬಹುದು. ಗುರೂಜಿ, ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಅಂದ್ರೆ ನಾವು ಕಳೆದ ಸಂಚಿಕೆಯಲ್ಲಿ ವೃಷಭ ಮೇಷರಾಶಿ ಬಗ್ಗೆ ನೋಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯ ಬಗ್ಗೆ ನೋಡ್ತಾ ಹೋಗೋಣ. ಹಾಗೆ ಅದರಲ್ಲಿ ಬರ್ತಕ್ಕಂಥ ನಕ್ಷತ್ರದವರ ಗುಣ ಸ್ವಭಾವಗಳು, ಅವರ ವಿಚಾರ ಯಾವ ರೀತಿಯಾಗಿರುತ್ತೆ ನೋಡ್ತಾ ಹೋಗೋಣ ಗುರೂಜಿ. ಮೊದಲನೇ ಪ್ರಶ್ನೆ ಬಂದು ಮಿಥುನ ರಾಶಿಯವರ ವಿಶೇಷತೆಗಳು ಏನು, ಹಾಗೆ ಯಾವೆಲ್ಲ ನಕ್ಷತ್ರಗಳು ಮಿಥುನ ರಾಶಿಯಲ್ಲಿ ಬರುವಂತದ್ದು ಗುರೂಜಿ?
ನೋಡಿ, ಬಹು ಪ್ರಮುಖವಾಗಿ ಮಿಥುನ ರಾಶಿಯಲ್ಲಿ ಬರುವಂಥದ್ದು ಮೃಗಶಿರ ಮತ್ತು ಆರಿದ್ರ ಮತ್ತು ಪುನರ್ವಸು ನಕ್ಷತ್ರದ ಬಗ್ಗೆ ಬರು ಬರುವಂಥದ್ದು ಬಹು ಮುಖ್ಯ ನಕ್ಷತ್ರಗಳು. ಕೆಲವು ಹಳೆದ ಒಂದು ಕಳೆದ ಸಂಚಿಕೆಯಲ್ಲಿ ಕೂಡ ನಾವು ಮೃಗಶಿರ ಆರಿದ್ರ ಬಗ್ಗೆ ಮಾತಾಡಿದ್ವಿ, ಇವತ್ತು ಪುನರ್ವಸು ಬಗ್ಗೆ ಮಾತಾಡ್ತಿದ್ದೀವಿ. ಅದ್ರ ಜೊತೆಯಲ್ಲಿ ತಾವು ಕೇಳಿದ್ರಿ ಮಿಥುನ ರಾಶಿಯವರ ವಿಚಾರವಾಗಿ ವಿಶೇಷತೆಗಳೇನಂತಂದ್ರೆ, ಮಿಥುನ ರಾಶಿ ಬಚಕ್ರ ಅಂದ್ರೆ ನಾವು ನ್ಯಾಚುರಲ್ ಝೋಡಿಯಾಕ್ ಸೈನ್ ಅಂತ ತಗೊಂತೀವಿ. ಆ ಥರ ಬಚಕ್ರದಲ್ಲಿ ಮೂರನೇ ರಾಶಿ ಮಿಥುನ ರಾಶಿ ಆಗಿರೋದ್ರಿಂದ ಆ ಇವರಿಗೆ ನಿಮ್ಮ ರಾಶಿಯವರಿಗೆ ಭೌತಿಕ ವಿಷಯಗಳು ಸ್ವಲ್ಪ ಆಸಕ್ತಿ ಹೆಚ್ಚು ಹೊಂದಿರುವಂಥದ್ದು ನೀವು, ಮತ್ತು ಜನರು ಮತ್ತು ಸ್ಥಳವನ್ನು ಇಷ್ಟಪಡುವಂಥದ್ದು, ಮತ್ತು ಆ ಯಾವುದೇ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದ ನಂತರನೇ ನೀವು ಮುಂದುವರಿಯುವಂಥದ್ದು, ಯಾವುದನ್ನೇ ಜಂಪ ಜಂಪಾನ್ ಆಗೋದಿಲ್ಲ ನಿಮ್ಮ ರಾಶಿಯವರು. ನೀವು ನಿಮ್ಮ ರಾಶಿಯ ವ್ಯಕ್ತಿತ್ವ ಮತ್ತು ಜೀವನದ ಕುರಿತಾದ ಮಾಹಿತಿ ಅಂತ ನೋಡ್ಬೇಕಾದ್ರೆ ತುಂಬಾ ಇಂಟೆಲಿಜೆಂಟ್ ಫೆಲೋಸ್ ಅಂತ ಹೇಳ್ತೀವಿ ಮಿಥುನ ರಾಶಿಯವರು. ಅದರಲ್ಲೂ ರಾಶಿ ಚಕ್ರದಲ್ಲಿ ಮೂರನೇ ಭಾಗ ಭಾವ ಬರೋದ್ರಿಂದ ಮಿಥುನ ರಾಶಿ ಅಡಿಯಲ್ಲಿ ಜನಿಸಿದವರು ಹೆಚ್ಚು ಮಾತಿನ ಪ್ರಿಯರಾಗಿರ್ತೀರಾ. ನೀವು ತುಂಬಾ ಮಾತಾಡುವಂಥದ್ದು ಮತ್ತು ಜನರೊಂದಿಗೆ ಹೆಚ್ಚು ಮಾತಾಡಲು ಇಷ್ಟಪಡ್ತೀರಾ. ಅಂದ್ರೆ the people who loves to communicate ಅಂತ ಹೇಳ್ತೀವಿ. ಸೊ ಈ ರಾ ನಿಮ್ಮ ರಾಶಿಯವರ ಸಂಭಾಷಣೆ ಹಿಂದಿನ ಒಂದು ಪ್ರೇರಣೆ ಶಕ್ತಿ ಏನಂದ್ರೆ ನಿಮ್ಮ ಮನಸ್ಸು. ಅಂದ್ರೆ ನೀವು ಮನಸ್ಸು ದೃಢವಾಗಿ ಇಟ್ಕೊಳ್ಳುವಂಥದ್ದು, ಅದರಿಂದ ಮಾತು ಹೆಚ್ಚಾಗಿ ಬರುವಂಥದ್ದು. ಮತ್ತೆ ಯಾವುದೇ ಮಾತಾಡೋದಕ್ಕಿಂತ ಮುಂಚೆ ನೀವು ನೀವು ಮಿಥುನ ರಾಶಿಯವರು ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡ ನಂತರ ಮಾತ್ರ ನೀವು ಮುಂದುವರಿಯುವಂಥದ್ದು. ಇದು ನಿಮ್ಮ ಪಾಸಿಟಿವ್ ಅಂಶನೇ ಅಂತ ಹೇಳ್ಬೋದು. ಮತ್ತೆ ಇನ್ನು ವಿಶೇಷತೆ ಅಂತ ನಾವು ನೋಡೋದಾದ್ರೆ ಮಿಥುನ ರಾಶಿಯ ಸ್ವಭಾವ, ನಿಮ್ಮ ಸ್ವಭಾವ ಸ್ವಲ್ಪ ಬಹು ಬಹುಮುಖವಾಗಿರುವಂಥದ್ದು. ಅಂದ್ರೆ ಒಂದ್ಸತಿ ಇನ್ನೊಂದು ಕಡೆ ಇದ್ರೆ ಇನ್ನೊಂದ್ಸತಿ ಇನ್ನೊಂದು, ಯಾವ ರೀತಿ ಅಂದ್ರೆ ಉದಾಹರಣೆಗೆ ಕಾಲ್ಪನಿಕ, ಆಹ್ಲಾದಕರ, ಚಿಂತನಶೀಲ, ಎಲ್ಲದಕ್ಕೂ ಬೇರೆ ಬೇರೆ ಸ್ವಭಾವ ನಿಮ್ಮಲ್ಲಿ ಇರುವಂಥದ್ದು ಕಾಣಿಸ್ತಾ ಇದೆ. ಮಿಥುನ ನಿಮ್ಮ ರಾಶಿಯ ಚಕ್ರದ ಒಂದು ಚಿಹ್ನೆ ಅವಳಿಯ ಒಂದು ಅವಳಿಯ ಅವಳಿ ಸಂಖ್ಯೆ ಅಂದ್ರೆ ಟ್ವಿನ್ಸ್ ಅಂತ ನಾವು ತಗೊಂತೀವಿ, ಅವಳಿ ಮಕ್ಕಳು ಅಂತ ತಗೊಂತೀವಿ. ಆದ್ರೆ ಈ ಸಂಕೇತಗಳು ಏನಂತಂದ್ರೆ ಇದನ್ನ ಇದು ಮಾಡೋದ್ರಿಂದ, ಪ್ರತಿನಿಧಿಸೋದ್ರಿಂದ ಉಭಯ ಸ್ವ ಸ್ವಭಾವಗಳು ನಿಮ್ಮಲ್ಲಿ ಕಾಣಿಸುತ್ತೆ. ಮತ್ತೆ ಪರಿಣಾಮಕಾರಿ ವ್ಯಕ್ತಿತ್ವನ ಹೊಂದಿರ್ತೀರಾ, ಬುದ್ಧಿವಂತಿಕೆ, ನ್ಯಾಯಯುತ ಮತ್ತು ಮಾನವೀಯ ಸ್ವಭಾವಗಳನ್ನ ನೀವು ತುಂಬಾ ಒಳಗೊಂಡಿಸಿರ್ತೀರಾ. ಮತ್ತೆ ನಡವಳಿಕೆಯಿಂದಲೇ ಇತರರಿಂದ ಇವರು ಸ್ವಲ್ಪ ಮಿಥುನ ರಾಶಿಯವರು ಭಿನ್ನವಾಗಿರ್ತಾರೆ. ಹೇಗೆ ಅಂದ್ರೆ ಇವರ ವ್ಯಕ್ತಿತ್ವ ನೋಡಿದಾಗಲೇ ಒಳಮನಸ್ಸು ಇವ್ರದ್ದು ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಕೆಲವೊಮ್ಮೆ ಸ್ವಲ್ಪ ಇವರಿಗೆ ಯಾರಾದ್ರೂ ದುರುಪಯೋಗ ಪಡಿಸ್ಕೊಳ್ಳಬಹುದು. ಆ ರೀತಿ ಇವರು ಉತ್ತಮವಾಗಿರುವಂಥ ಮಿಥುನ ರಾಶಿಯವರು ಸಂವಹನಕಾರರು, ಉತ್ತಮ ಉತ್ತಮ ವಾಗ್ಮಿಗಳಾಗಿರ್ತೀರಾ. ಹಾಸ್ಯ ಪ್ರವೃತ್ತಿ, ಹ್ಯೂಮರಸ್ ಅಂತ ನಾವೇನ್ ತಗೊಂತೀವಿ, ಹಾಸ್ಯ ಪ್ರವೃತ್ತಿ ಜಾಸ್ತಿ ಇರುತ್ತೆ. ಈ ಗುಣಲಕ್ಷಣದಿಂದನೇ ಇವರಿಗೆ ತುಂಬಾ ಮಿತ್ರರು ಜಾಸ್ತಿ ಇರುವಂಥದ್ದು. ಈ ರೀತಿ ಒಂದು ಮಿಥುನ ರಾಶಿಯವರ ಮುಖ್ಯವಾದ ಗುಣ ಸ್ವಭಾವ ಮತ್ತು ಭಿನ್ನವಾಗಿ ನಿಂತ್ಕೊಳ್ಳುವಂಥದ್ದಾಗಿರುತ್ತೆ.
ಗುರುಜಿ, ಇನ್ನು ಮುಂದುವರೆದ ಭಾಗವಾಗಿ ನೋಡೋದಾದ್ರೆ ಮಿಥುನ ರಾಶಿಯವರಿಗೆ ಸಕಾರಾತ್ಮಕ ಮತ್ತೆ ನಕಾರಾತ್ಮಕ ಅಂಶಗಳು ಅಂತ ಹೇಳಿ ಏನೇನ್ ಇರುತ್ತೆ ಗುರುಜಿ?
ನೋಡಿ, ಸಕಾರಾತ್ಮಕವಾಗಿ ಮಿಥುನ ರಾಶಿಯವರಿಗೆ ಈ ಪ್ರೇಮ ಜೀವನ ಅನ್ನೋದು ತುಂಬಾ ಒಳ್ಳೇದು. ಅವ್ರ ಲೈಫಲ್ಲಿ ಮ್ಯಾರೇಜ್ ಲೈಫ್ ಆಗಿರ್ಬೋದು, ಮತ್ತೆ ಪರ್ಸನಲ್ ಲೈಫ್ ಆಗಿರ್ಬೋದು, ತುಂಬಾ ಒಳ್ಳೇದಾಗಿರುತ್ತೆ. ಆರಂಭಿಕ ಮಾತುಕತೆ, ಚರ್ಚೆಗಳು ಮಾಡುವಂಥದ್ದು, ಮತ್ತೆ ಅತಿ ಬುದ್ಧಿವಂತಿಕೆ ನಿಮ್ಮಲ್ಲಿರುತ್ತೆ. ಆ ಯಾವುದನ್ನೇ ಗ್ರಹಿಸುವಂತ ಶಕ್ತಿ ನಿಮ್ಗೆ ಚೆನ್ನಾಗಿ ದೇವರು ಕರಗತವಾಗಿ ಕೊಟ್ಟಿರುವಂಥದ್ದು. ಇದರಿಂದ ಪರಿಪೂರ್ಣ ಸಂತೋಷ, ಪ್ರಚೋದನೆ, ಅನುಭವವನ್ನು ಕೂಡ ನೀವು ಬಯಸ್ತೀರಾ. ಮತ್ತೆ ಪರಿಪೂರ್ಣವಾದ ಹೊಂದಾಣಿಕೆ, ಪ್ರೇಮ ಜೀವನದಲ್ಲಿ ಪರಿಪೂರ್ಣವಾದ ಹೊಂದಾಣಿಕೆ ನಿಮ್ಮಲ್ಲಿರುತ್ತೆ. ಮತ್ತೆ ನಿಮ್ಮಲ್ಲಿರುವಂತ ವಿಶೇಷ ಗುಣ ಏನಂದ್ರೆ ಪ್ರತಿಯೊಬ್ಬರನ್ನು ಖುಷಿಯಾಗಿಡಲು ಇವ್ರು ಇಷ್ಟಪಡ್ತಾರೆ. ಅವ್ರು ಅಲ್ದಿರ ಅವ್ರ ಸುತ್ತ ಇರೋರು ಕೂಡ ಖುಷಿಯಾಗಿರ್ಬೇಕು ಅಂತ ನಿಮ್ಮ ರಾ ಈ ಒಂದು ರಾಶಿಯವರ ಒಂದು ಇದಿರುವಂಥದ್ದು.
ಇಷ್ಟ
ಮತ್ತೆ ಇವ್ರಿಗೆ ಇನ್ನೂ ಹೆಚ್ಚು ಆರೋಗ್ಯದಲ್ಲಿ ವಿಚಾರದಲ್ಲಿ ನೋಡ್ಬೇಕಾದ್ರೆ ಹೆಚ್ಚು ಸಕ್ರಿಯರಾಗಿರ್ತಾರೆ. ಹೆಚ್ಚು ಶ್ರಮ ಪಡುವುದಕ್ಕಿಂತ ಇವರು ಸ್ವಲ್ಪ ಸ್ಮಾರ್ಟ್ ವರ್ಕ್ ಜಾಸ್ತಿ ಮಾಡ್ತಾರೆ. ಸ್ವಲ್ಪ ಎಷ್ಟೇ ವಯಸ್ಸಾದ್ರೂ ಕೂಡ ವಯಸ್ಸಾಗದೇ ಇರುವಂತ ಕಾಣುವಂಥದ್ದು. ಬ್ಯೂಟಿನೆಸ್ ಹೆಂಗು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ತಮ್ಮ ಮೆದುಳು ಮತ್ತು ಮಾನಸಿಕ ಸಾಮರ್ಥ್ಯವನ್ನು ಅತಿಯಾಗಿ ಕೆಲಸ ಮಾಡಲು ಬಳಸುವುದರಿಂದ ಇವರಿಗೆ ತುಂಬಾ ಬೇಗ ಕೆಲಸಗಳು ಮಾನಸಿಕ ರೀತಿಯಲ್ಲಿ ಬೇಗ ಮಾಡಿ ಮುಗಿಸುವಂಥದ್ದು ಇಲ್ಲಿ ಚೆನ್ನಾಗಿರುತ್ತೆ. ಮತ್ತು ಇವರು ಸ್ವಲ್ಪ ಏನಂತಂದ್ರೆ ವೃತ್ತಿ ಜೀವನದಲ್ಲಿ ಒಳ್ಳೆ ಮಾತುಗಾರರಾಗಿರೋದ್ರಿಂದ ವಿಭಿನ್ನ ಜನರೊಂದಿಗೆ ಬೆರೆಯಲು ಮತ್ತು ವಿವಿಧ ಸ್ಥಳಗಳನ್ನು ಅನ್ವೇಷಿಸಲು ಇಷ್ಟಪಡ್ತಾರೆ. ಹೀಗಾಗಿ ಹೊಸ ಆಲೋಚನೆಗಳು, ಸಾಕಷ್ಟು ಸಂವಹನ, ಹೊಸ ವಿಧಾನಗಳು ಹುಡುಕುವಂಥ ವೃತ್ತಿ ಜೀವನ ನಿಮಗೆ ಸೂಕ್ತವಾಗಿರುವಂಥದ್ದು. ವೃತ್ತಿ ಆಯ್ಕೆಯಲ್ಲಿ ಮಿಥುನ ರಾಶಿಯವರಿಗೆ ಬೋಧನೆ ಆಗಿರ್ಬೋದು, ಬರವಣೆ ಆಗಿರ್ಬೋದು, ಪ್ರಸ್ತುತಿ, ಆವಿಷ್ಕಾರ, ನಟನೆ, ಮತ್ತೆ ಉತ್ಪನ್ನ ಅಭಿವೃದ್ಧಿ, ಪ್ರತಿ ಪತ್ರಿಕೋದ್ಯಮ, ಉದಾಹರಣೆಗೆ ಈಗೇನು ಕಂಟೆಂಟ್ ಕ್ರಿಯೇಟರ್ಸು, ಇನ್ಫ್ಲೂಯೆನ್ಸರ್ಸು, ಮತ್ತೆ ಈಗಿನ ಒಂದು ಎ ಐ ಕ್ರಿಯೇಟರ್ಸ್ ಅಂತ ನಾವೇನು ತಗೊಂತೀವಿ, ಅದು ಆ ಎಲ್ಲ ಕೆಟಗರಿ ಮಿಥುನ ರಾಶಿಯವರು ಇರುವಂಥದ್ದು.
ಗುರುಜಿ, ಇನ್ನು ಮುಂದುವರೆದು ನೋಡೋದಾದ್ರೆ ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥ ಪುನರ್ವಸು ನಕ್ಷತ್ರದವರ ವಿಚಾರವಾಗಿ ನೋಡ್ತಾ ಹೋಗೋಣ. ಈ ಪುನರ್ವಸು ನಕ್ಷತ್ರದವರ ಗುಣಲಕ್ಷಣಗಳು, ಗುಣ ಸ್ವಭಾವಗಳು ಯಾವ ರೀತಿಯಾಗಿರುತ್ತೆ?
ನೋಡಿ, ಪುನರ್ವಸು ನಕ್ಷತ್ರ ವಿಶೇಷವಾಗಿ ಮಿಥುನ ರಾಶಿಯಲ್ಲಿ ಬರುವಂಥದ್ದು. ಇವರು ತುಂಬಾ ಸ್ವಲ್ಪ ಪೀಸ್ಫುಲ್ ಆಗಿರಕ್ಕೆ ಇಷ್ಟಪಡ್ತೀರಾ ನೀವು.
ಯಾವಾಗಲೂ ನರ್ಚರಿಂಗ್ ಪೀಪಲ್, ಅಂದ್ರೆ ಇನ್ನೊಬ್ಬರಿಗೆ ಏನಾದರೂ ಸಹಾಯ ಮಾಡಬೇಕು, ಇನ್ನೊಬ್ಬರಿಗೆ ತಿನ್ನಿಸ್ಬೇಕು, ಉಣಿಸ್ಬೇಕು ಅನ್ನೋದು ಒಂದು ಇರುವಂಥದ್ದು. ಮತ್ತೆ ನಿಮ್ಮ ಜೀವನದಲ್ಲಿ ಅತಿಯಾದ ಆಸೆಗಳಿರಲ್ಲ ಇವ್ರಿಗೇನೋ, ಸಣ್ಣ ಸಣ್ಣ ವಿಚಾರಗಳಲ್ಲೂ ಕೂಡ ಖುಷಿಯನ್ನ ಪಡುವಂಥ ವ್ಯಕ್ತಿತ್ವಗಳಾಗಿರ್ತಾರೆ. ಅದ್ರ ಅದಕ್ಕೂ ಮುಖ್ಯವಾಗಿ ಇವರಿಗೆ ನೇಚರ್ ಅಂದ್ರೆ ತುಂಬಾ ಇಷ್ಟ ಆಗಿರುವಂಥದ್ದು ಈ ನಕ್ಷತ್ರದವರಿಗೆ. ಆಮೇಲೆ ಯಾವಾಗಲೂ ಮುಖದಲ್ಲಿ ಒಂದು ಸಮಾಧಾನ ಕಾಣಿಸುತ್ತೆ ಇವ್ರ ಮುಖದಲ್ಲಿ. ಆಮೇಲೆ ತುಂಬಾ simple living, down to earth ಇರ್ತೀರಾ ನೀವು. ಮತ್ತೆ ಒಂದ್ ಸ್ವಲ್ಪ ಏನಾದರೂ ಆಧ್ಯಾತ್ಮಿಕವಾಗಿರುವಂಥದ್ದು ಮತ್ತು ಫಿಲಾಸಫಿಕಲ್ ವಿಚಾರದಲ್ಲಿ ಸ್ವಲ್ಪ ವಿಚಾರಗಳು ಜಾಸ್ತಿ ಇರುತ್ತೆ. ಮತ್ತೆ ಯಾವುದೇ ವಿಚಾರದಲ್ಲಿ ನಿಮ್ಮ ನೀವು ನಿಮ್ಮ ನಕ್ಷತ್ರದವರು, ಅಂದ್ರೆ ಈ ಪರ್ಟಿಕ್ಯುಲರ್ ಆಗಿ ಪುನರ್ವಸು ನಕ್ಷತ್ರದವರು ಮೆಂಟಲಿ ಆಗಿರ್ಲಿ, ಎಮೋಷ್ನಲಿ ಆಗಿರ್ಲಿ, ಎಲ್ಲನೂ ಬ್ಯಾಲೆನ್ಸ್ ಆಗಿ ಹೋಗ್ಬೇಕು ಅಂತ ಆಸೆ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಮತ್ತೆ ತುಂಬಾ ಊಹಾತ್ಮಕವಾಗಿ ಯೋಚನೆ ಮಾಡ್ತಾರೆ, ಅದು ಇದ್ರೆ ಹೇಗೆ, ಹೀಗಾದ್ರೆ ಹೇಗೆ ಅಂತ. ಅಂದ್ರೆ ಇದೊಂದು ಫಿಲಿಮ್ ಡೈರೆಕ್ಷನ್ಸು ಮತ್ತೆ ಇನ್ನೇನೋ ಒಂದು ಕಂಟೆಂಟ್ ಕ್ರಿಯೇಟರ್ಸ್ರಿಗೆ ಇದು ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಊಹಾತ್ಮಕವಾಗಿರುವಂಥ ವಿಚಾರ ಇವರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅದರಿಂದನೇ ಇವರಿಗೆ ಒಬ್ಬ ಒಳ್ಳೆಯ ಲೇಖಕರಾಗ್ಬೋದು, ಒಳ್ಳೆಯ ಕವಿ ಆಗ್ಬೋದು. ಮತ್ತೆ ಇನ್ನೊಬ್ಬರ ಒಂದು ಅದ ಅಗತ್ಯಗಳನ್ನ ಬೇಗ ಇವರು ತಿಳ್ಕೊಂಡು ಮುನ್ನಡೆಯುವಂಥವ್ರು. ಇವ್ರಿಗೆ ಇದರಿಂದ ಒಂದು ಒಳ್ಳೆಯ ಲಕ್ ಯಾವಾಗಲೂ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಸಡನ್ ಆಗಿ ಲಾಸ್ ಆದ್ರೆ ಮತ್ತೆ ಸಡನ್ ಆಗಿ ಆ ಏನೇ ಒಂದು ಆ ವ್ಯಾಧಿಗಳು ಬಂದ್ರೆ ಭಯ ಪಟ್ಕೊಳ್ಳೋದಿಲ್ಲ ಇವರು. ಮತ್ತೆ ಇವ್ರದ್ದು ಒಂದು ವಿಶೇಷ ಏನಂತಂದ್ರೆ ಪುನರ್ವಸು ನಕ್ಷತ್ರದವರು ಎಲ್ಲಾ ರೀತಿ ಕೆಲಸ ಮಾಡಕ್ ಇಷ್ಟಪಡ್ತಾರೆ. ಬಟ್ ಇವ್ರು ಮಾಡಿರುವಂತ ಕೆಲಸ ಒಂದೇ ಸತಿ ಮುಗಿಯೋದಿಲ್ಲ, ಆ ಕೆಲಸಕ್ಕೆ ಇನ್ನೊಂದ್ಸತಿ ಕೈ ಹಾಕ್ಲೇಬೇಕು. ಅಂದ್ರೆ ಒನ್ ಟರ್ಮ್ಸ್ ಅಲ್ಲಿ ಕೆಲಸ ಯಾವುದೇ ರೀತಿ ಕಂಪ್ಲೀಟ್ ಆಗಲ್ಲ. ಅದೊಂದು ಸ್ವಲ್ಪ ನೆಗೆಟಿವ್ ಅಂಶ ಅಂತಾನೆ ಹೇಳ್ತೀವಿ. ಸೊ ಅದಕ್ಕೆ ಇವ್ರದ್ದು ಇದಾಗುತ್ತೆ. ಸ್ವಲ್ಪ ಮ್ಯಾರೇಜ್ ಅಲ್ಲಿ ಇಶ್ಯೂಸ್ ಬರುವಂಥದ್ದು. ಅದಕ್ಕೆ ಮ್ಯಾರೇಜ್ ಅಂತಂದ್ರೆ ನಿಮ್ಮ ನಿಮ್ಮ ಜಾತಕ, ಲಗ್ನ ಕುಂಡ್ಲಿ, ದಶಾಭುಕ್ತಿಗಳು, ಗೋಚರ ಇದನ್ನೆಲ್ಲ ನುರಿತ ಜ್ಯೋತಿಷ್ಯಲ್ಲಿ ನೋಡಬೇಕು. ಆದ್ರೆ ಸ್ವಲ್ಪ ಪುನರ್ವಸು ನಕ್ಷತ್ರದವರು ವಿಶೇಷವಾಗಿ ಮ್ಯಾರೇಜ್ ಅಲ್ಲಿ ಗಮನ ಕೊಡಬೇಕು. ಮತ್ತೆ ನಿಮ್ಮ ಒಂದು ಸ್ಪೀಚ್ ಅಂತ ನಾವೇನ್ ಹೇಳ್ತೀವಿ ಅದು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಈ ನಿಮ್ಗೆ ಮಿಥುನ ರಾಶಿಯಲ್ಲಿ ಬರುವಂತ ಪುನರ್ವಸು ನಕ್ಷತ್ರದವರಿಗೆ ಒಂದು ಇಂಡಸ್ಟ್ರಿ ಮಾಡಲು, ಹೋಟೆಲ್ ಮಾಡಲು, ಮತ್ತೆ ಒಂದು ರೆಸಾರ್ಟು, ರಿಯಲ್ ಎಸ್ಟೇಟು ಈ ರೀತಿ ಮಾಡಲು ತುಂಬಾ ಚೆನ್ನಾಗಿರುತ್ತೆ. ಇವರಿಗೆ ಒಂದು ವರ್ಕ್ ಮಾಡೋದಕ್ಕೆ ಅಥವಾ ಅವರೊಂದು ಕ್ರಿಯೇಟ್ ಮಾಡ್ಕೊಂಡು ಮಾಡುವಂಥದ್ದು ಇವ್ರದ್ದು ಒಂದು ಪುನರ್ವಸು ನಕ್ಷತ್ರದವ್ರದ್ದು ಒಂದು ಕಾರ್ಯಚಟುವಟಿಕೆ ಆಗಿರುವಂಥದ್ದು.
ಗುರುಜಿನ ಮುಂದುವರೆದು ನೋಡೋದಾದ್ರೆ ಪುನರ್ವಸು ನಕ್ಷತ್ರದವರ ಗುಣಲಕ್ಷಣಗಳನ್ನ ತಿಳಿಸ್ಕೊಟ್ರಿ. ಹಾಗೆ ಪುನರ್ವಸು ನಕ್ಷತ್ರದವರ ವಿಚಾರವಾಗಿ ಏನಾದ್ರೂ ಪರಿಹಾರಗಳನ್ನ ಮಾಡ್ಕೊಳ್ಳೋ ಅಂಥದ್ದು ಅಗತ್ಯ ಇದೆಯಾ? ಹಾಗಿದ್ರೆ ಏನ್ ಪರಿಹಾರಗಳನ್ನ ಪುನರ್ವಸು ನಕ್ಷತ್ರದವರು ಮಾತ್ರ ಮಾಡ್ಕೊಳ್ಬೇಕು?
ನೋಡಿ, ಖಂಡಿತವಾಗಿ ನಾನು ಆವಾಗಲೇ ಹೇಳಿದ್ನಲ್ಲ, ಪುನರ್ವಸು ಪುನರ್ವಸು ನಕ್ಷತ್ರದವರ ಸಕಾರಾತ್ಮಕ ಅಂಶಗಳನ್ನು ತಿಳಿಸ್ಕೊಟ್ಟೆ, ನಕಾರಾತ್ಮಕ ಅಂಶಗಳ ಬಗ್ಗೆ ಹೇಳಿದೆ.
ಹೌದು.
ಯಾವುದೇ ಒಂದು ಒಂದು ಅಟೆಂಪ್ಟ್ ಅಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಮುಗಿಯೋದಿಲ್ಲ. ಸ್ವಲ್ಪ ಅದಕ್ಕೆ ನೀವು ಪುನರ್ವಸು ನಕ್ಷತ್ರದವರ ವಿಚಾರದಲ್ಲಿ ಬುಧನಿಗೆ ಸಂಬಂಧಪಟ್ಟಂತ ಮಹಾವಿಷ್ಣುವಿನ ಆರಾಧನೆ ಮಾಡುವಂಥದ್ದು, ಓಂ ನಮೋ ಭಗವತೆ ವಾಸುದೇವಾಯ ಅಂತೇಳಿ ದಿನನಿತ್ಯ ಜಪ ಮಾಡುವಂಥದ್ದು, ಮತ್ತೆ ಗುರುವಾರ ಗುರುವಾರ ದಕ್ಷಿಣಾಮೂರ್ತಿ ಸ್ತೋತ್ರ ಹೇಳುವಂಥದ್ದು, ದಕ್ಷಿಣಾಮೂರ್ತಿ ದೇವಸ್ಥಾನಕ್ಕೆ ಭೇಟಿ ನೀಡುವಂಥದ್ದು, ಈ ರೀತಿ ಪರಿಹಾರಗಳು ಮಾಡಬಹುದು. ಮತ್ತೆ ಪ್ರತಿ ಬುಧವಾರ ನಿಮ್ಮ ಕೈಲಾದಷ್ಟು ನೀವು ಯಾವುದೇ ಜಾತಿ ಧರ್ಮಕ್ಕೆ ಸೇರಿದ್ರು ಕೂಡ ಒಂದು ಧರ್ಮದ ಪುಸ್ತಕಗಳಂತಿರುತ್ತೆ, ಆ ಮಕ್ಕಳಿಗೆ ಹಂಚುವಂಥದ್ದು ಅಥವಾ ಎಜುಕೇಶನ್ಗೆ ಸಹಾಯ ಮಾಡುವಂಥದ್ದು, ಈ ರೀತಿ ಪರಿಹಾರಗಳಿಗೆ ಕೆಲವೊಬ್ರು ದೇವಸ್ಥಾನ ನಂಬಿಕೆ ಇರೋದಿಲ್ಲ, ಹೋಗೋದಿಲ್ಲ, ಮಂತ್ರಗಳು ಜಪ ಮಾಡೋದಿಲ್ಲ ಅಂತವ್ರು ಜ್ಞಾನಕ್ಕೆ ಸಂಬಂಧಪಟ್ಟಂತ ಒಂದು ಕೊಡುಗೆ ಕೊಡುವಂಥದ್ದು, ಒಂದು ಡೊನೇಷನ್ಸ್ನ ಕೊಡುವಂಥದ್ದು, ಒಂದು ಬುಕ್ಕನ್ನು ಹಂಚುವಂಥದ್ದು, ಈ ರೀತಿ ಹತ್ತು ಹಲವಾರು ವಿಚಾರಗಳು ಮಾಡೋದ್ರಿಂದ ಈ ಪುನರ್ವಸು ನಕ್ಷತ್ರದ ವಿಚಾರವಾಗಿ ಏನಾದರೂ ದೋಷಗಳಿದ್ರು ಕೂಡ ಅದು ಪರಿಹಾರ ರೂಪವಾಗಿ ಕೆಲಸವಾಗಿ ಅವರಿಗೆ ಒಂದು ಸೊಲ್ಯೂಷನ್ ಸಿಗುತ್ತಮ್ಮ.
ಓಕೆ ಗುರುಜಿ, ನೀವು ಪುನರ್ವಸು ನಕ್ಷತ್ರದವರಿಗೆ ಏನಾದರೂ ಸೂಚನೆಯನ್ನ ಕೊಡ್ತೀರಾ? Because ಅವರು ಲೈಫ್ ಟೈಮ್ ಇದನ್ನ ಫಾಲೋ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳೋದಾದ್ರೆ.
ನೋಡಿ, ಪುನರ್ವಸು ನಕ್ಷತ್ರದವರು ಯಾವುದೇ ಡಿಸಿಷನ್ಸ್ನ ಒಂದೇ ಅಟೆಂಪ್ಟಲ್ಲಿ ತಗೋಬೇಡಿ. ಯಾಕಂದ್ರೆ ನೀವು ತಗೊಂಡಿರೋ ಡಿಸಿಷನ್ಸ್ನ ಮತ್ತೆ ರೀಟೇಕ್ ತಗೋಬೇಕಾಗುತ್ತೆ. ಇದು ಒಂದು ನೆಗೆಟಿವ್ ಅಂಶ ಅಂತ ಹೇಳ್ತೀವಿ. ಯಾಕಂದ್ರೆ ತಗೊಂಡಿರೋ ಡಿಸಿಷನ್ಸ್ಗೆ ರೀಟೇಕ್ ಮಾಡಿದಾಗ ನಿಮ್ಮ ಮಾತಿಗೆ ವ್ಯಾಲ್ಯೂ ಉಳಿಯಲ್ಲ, ನಿಮ್ಮ ಏನೇ ಒಂದು ವಿಚಾರದಲ್ಲಿ ನಿಮಗೆ ಜನ ನಂಬೋದಿಲ್ಲ. ಅದಕ್ಕೆ ನೀವು ಡಿಸಿಷನ್ ಮೇಕಿಂಗ್ ಅಂತ ಬಂದಾಗ don't take in one stretch ಅಂತ ಹೇಳ್ತೀವಿ. ಅಂಥ ಟೈಮಲ್ಲಿ ನೀವೇನು ಮಾಡ್ತೀರಾ, ಸ್ವಲ್ಪ ಟೈಮ್ ತಗೊಳ್ಳಿ ಅಥವಾ ಅವರ ಬೇಕಿರೋರ ಜೊತೆ ಒಂದು ಸ್ವಲ್ಪ ಸಮಾಲೋಚನೆ ಮಾಡಿಕೊಂಡು ಅವ್ರ ಡಿಸಿಷನ್ನ ಪ್ರಕಟಿಸಿದ್ರೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಮಿಥುನ ರಾಶಿಯವರೆಲ್ಲ ಮಿಥುನ ರಾಶಿಯವರಿಗೆ ಸಂಬಂಧಪಟ್ಟಂತೆ ಅವರ ಗುಣಲಕ್ಷಣಗಳು ಹೇಗಿರುತ್ತೆ, ಹಾಗೆ ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥ ಪುನರ್ವಸು ನಕ್ಷತ್ರದವರ ಗುಣಲಕ್ಷಣಗಳು, ಅವರ ಗುಣ ಸ್ವಭಾವಗಳು, ಅದರ ಜೊತೆಗೆ ಪರಿಹಾರ ಏನ್ ಮಾಡ್ಕೊಳ್ಬೇಕು ಅಂತ ಗುರುಜಿಗಳು ತಿಳಿಸ್ಕೊಟ್ಟಿದ್ದಾರೆ. ನಾವು ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥ ಪುನರ್ವಸು ನಕ್ಷತ್ರದವರ ವಿಚಾರವಾಗಿ ತಿಳಿದುಕೊಂಡ್ವಿ. ಹಾಗೆ ನಮ್ಮ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಇವತ್ತಿನ ದಿನದ ಪಂಚಾಂಗ, ತಿಥಿ ಮತ್ತೆ ದಿನದ ವಿಶೇಷತೆ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಗುರುಜಿ, ಇವತ್ತಿನ ದಿನದ ಪಂಚಾಂಗ ತಿಥಿಯನ್ನ ತಿಳಿಸ್ಕೊಡಿ.
ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ದಶಮಿ ತಿಥಿ, ಕೃಷ್ಣ ಪಕ್ಷ, ಜ್ಯೇಷ್ಠ ನಕ್ಷತ್ರ, ಹರ್ಷಾಣ ಯೋಗ ಇರುವಂಥದ್ದು. ವಿಷ್ಟಿಕರಣ ವಾರ ಗುರುವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ನಲವತ್ತಾರು ನಿಮಿಷಕ್ಕೆ ಸೂರ್ಯೋದಯ ಆದರೆ ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಮುಹೂರ್ತ ಭಾಗದಲ್ಲಿ ಇವತ್ತು ಎರಡು ಗಂಟೆ ಒಂದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ರಾಹುಕಾಲ, ಆರು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಹನ್ನೆರಡು ನಿಮಿಷಕ್ಕೆ ಯಮಗಂಡ ಕಾಲ, ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಏಳು ನಿಮಿಷ ಗುಳಿಕ ಕಾಲ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ ಏನಾದರೂ ಇದ್ರೆ ತಿಳಿಸ್ತೀರಾ?
ನೋಡಿ, ಮಾಘ ಮಾಸದ ಗುರುವಾರ ಆಚರಣೆ ವಿಚಾರವಾಗಿ ತುಂಬಾ ಒಳ್ಳೆಯದು. ಅದರಲ್ಲೂ ಲೇವಾದೇವಿ, ಹಣಕಾಸು, ಫೈನಾನ್ಸ್ ವಿಚಾರವಾಗಿ ಯಾರು ಇದು ಮಾಡ್ತಿರ್ತೀರೋ, ಒಬ್ರಿಗೆ ದುಡ್ಡು ಕೊಡಬೇಕು, ರಿಕವರಿ ಮಾಡ್ಕೋಬೇಕು ಅನ್ನೋದು ವಿಚಾರ ತುಂಬಾ ಒಳ್ಳೆಯದು. ಗುರುವಾರ ಗುರು ಹೋರೆ ಬೆಳಗಿನ ಜಾವ ಆರೂವರೆಯಿಂದ ಏಳುವರೆ ಅಥವಾ ಮಧ್ಯಾಹ್ನ ಒಂದೂವರೆಯಿಂದ ಎರಡೂವರೆ, ಸಂಜೆ ಎಂಟೂವರೆಯಿಂದ ಒಂಬತ್ತುವರೆಗೆ ಗುರು ಹೋರೆನಲ್ಲಿ ಏನಾದರೂ ನಿಮ್ಮ ಪೇಮೆಂಟ್ ರಿಕವರೀಸ್ ವಿಚಾರವಾಗಿ ನೀವು ಪ್ರಯತ್ನ ಪಟ್ಟರೆ ಖಂಡಿತ ಒಳ್ಳೆಯದಾಗುತ್ತೆ.
ಗುರುಜಿ, ಇನ್ನು ಮುಂದುವರೆದ ಭಾಗವಾಗಿ ನಾವು ದಿನ ಭವಿಷ್ಯವನ್ನ ನೋಡ್ತಾ ಹೋಗೋಣ. ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ.
ನಿಮ್ಮ ಭಾವನೆಗಳ ಹತೋಟಿಗೆ ತೆಗೆದುಕೊಂಡ ನಂತರ ಮನಸ್ಸು ತಾನಾಗಿಯೇ ಪ್ರತಿ ಪರಿಸ್ಥಿತಿಗೂ ಧನಾತ್ಮಕವಾಗಿ ಪ್ರತಿಕ್ರಿಯಿಸುತ್ತದೆ. ನಕ್ಷತ್ರ ಪುಂಜಗಳ ಚಲನೆ ಇವತ್ತು ನಿಮಗೆ ತುಂಬಾ ಚೆನ್ನಾಗಿದೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ನೀವು ಸ್ವಲ್ಪ ಹೆಚ್ಚು ಹಣ ಮಾಡಲು ಯೋಚಿಸುತ್ತಿದ್ದಲ್ಲಿ ಸುಭರ್ತ ಆರ್ಥಿಕ ಯೋಜನೆಗಳಲ್ಲಿ ಹೂಡಿಕೆ ಮಾಡಿ. ಎಲ್ಲವೂ ದೊಡ್ಡ ದಾರಿ ನಿಮಗೆ ತೆಗೆಯುವಂಥದ್ದು ಸಂಭವಗಳು ಜಾಸ್ತಿ ಇದೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿಯವರಿಗೆ ಗುರುವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ಸಂಜೆ ಸ್ನೇಹಿತರೊಡನೆ ಹೋಗಿ ತುಂಬ ಒಳ್ಳೆಯದನ್ನು ಮಾಡುವಂಥ ಆಹ್ಲಾದಕರ ವಾತಾವರಣ ನಿರ್ಮಾಣವಾಗುತ್ತೆ. ಪ್ರೇಮಮಯ ವೀಕ್ಷಣೆಗಳು ಅಭಿವ್ಯಕ್ತಗೊಳಿಸಿ ಸಹಯೋಗದಲ್ಲಿ ಹೊಸ ಉದ್ಯಮ ಆರಂಭಿಸುವುದರಲ್ಲೂ ಇವತ್ತು ಒಂದು ಒಳ್ಳೆಯ ದಿನ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಒಬ್ಬ ಸ್ನೇಹಿತ ತನ್ನ ವೈಯಕ್ತಿಕ ಸಮಸ್ಯೆಗಳು ಪರಿಹರಿಸುವಲ್ಲಿ ನಿಮ್ಮ ಸಲಹೆ ಪಡೆದುಕೊಳ್ಳುತ್ತಾರೆ. ಇದರಿಂದ ನಿಮಗೆ ಒಂದು ಖುಷಿ ಅನಿಸುವಂತ ಒಂದು ಸಕಾರಾತ್ಮಕ ದಿನವಾಗಿರುವಂಥ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳು ಇವತ್ತಿನ ದಿನ ಭವಿಷ್ಯವನ್ನ ತಿಳಿಸ್ತಾರೆ.
ಪ್ರತಿಯೊ ಪ್ರತಿಯೊಬ್ಬರು ಇಂದು ನೀವು ಸ್ನೇಹಿತರಾಗಿರಲು ಬಯಸುತ್ತೀರಾ. ಇದರಿಂದ ನಿಮಗೆ ಸಂತೋಷವಾಗುವಂಥ ಸಕಾರಾತ್ಮಕ ದಿನ ಇವತ್ತು ಜರುಗುವಂಥದ್ದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಸಂಬಂಧಿಗಳು ನಿಮಗೆ ಅನಿ ಅನಿರೀಕ್ಷಿತ ಉಡುಗೊರೆ ತಂದರೂ ಕೂಡ ಅವರಿಗೆ ನೀವು ಸಹಾಯ ಮಾಡುವ ಒಂದು ನಿರೀಕ್ಷೆ ನಿಮಗಿರುತ್ತೆ. ನಿಮ್ಮ ಸಂಗಾತಿಯ ಕುಟುಂಬದ ಸದಸ್ಯರ ಅಡ್ಡಿಯ ಕಾರಣದಿಂದ ನಿಮ್ಮ ನಿಮ್ಮ ಮೇಲೆ ಸ್ವಲ್ಪ ಒತ್ತಡ ಮತ್ತು ಏರುಪೇರು ಉಂಟಾಗಬಹುದು.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿದ್ವಿ. ಹಾಗೆ ವೀಕ್ಷಕರೇ, ನಮಗೆ ಪ್ರಶ್ನಾ ಸಮಯ ಭಾಗ ಈಗ ನಮಗೆ ನೀವು ಕಳಿಸಿರುವಂತಹ ವಾಟ್ಸಪ್ ಪ್ರಶ್ನೆಗಳನ್ನ ನಾವು ತೆಗೆದುಕೊಳ್ತಾ ಇದ್ದೀವಿ. ಗುರೂಜಿ ತಗೊಳ್ಬೋದಾ?
ಖಂಡಿತ.
ಗುರೂಜಿ, ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ಪೂಜಿತಾ.
ಹ್ಞೂ ಓಕೆ
ಪೂಜಿತಾ ಪ್ಲೇಸ್, ಅವರು ಹುಟ್ಟಿರುವಂತಹ ಪ್ಲೇಸ್ ಬಂದು ನರ್ಸಾ ನರ್ಸಾರಾವ್ ಪೇಟ್ ಅಂತೆ.
ಓಕೆ
ಅದು ಎಲ್ಲಿ ಯಾವ ಡಿಸ್ಟಿಕ್ ಬರುತ್ತೆ ಅದು ಹೇಳಿಲ್ಲ ಗುರೂಜಿ.
ಓಕೆ
ಹಾಗೆ ಡೇಟ್ ಆಫ್ ಬರ್ತು ಮೂರು ಎಂಟು ತೊಂಬತ್ತೆರಡು.
ಹ್ಞೂ
ಇವ್ರು ಕೇಳ್ತಾ ಇದ್ದಾರೆ, ಇವ್ರು ಹೇಳ್ತಾ ಇರೋ timings six twenty five A M.
Okay
Guruji, ಇವ್ರು ಕೇಳ್ತಾ ಇರೋ ಪ್ರಶ್ನೆ ಮ್ಯಾರೇಜ್ ಇಶ್ಯೂ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ, marriage related.
okay Narasaraopet, Guntur district, Andhra Pradesh ಬರ್ತಾ ಇದೆ ಇಲ್ಲಿ.
ಓಕೆ,
ಸೊ ಇವ್ರು ಕಳಿಸಿರುವಂಥ ಇದಕ್ಕೆ ಪ್ರಕಾರದಲ್ಲಿ ಸೋಮವಾರ ಹುಟ್ಟಿರುವಂಥದ್ದು ಕನ್ಯಾ ರಾಶಿ, ಹಸ್ತ ನಕ್ಷತ್ರ, ಕರ್ಕಾಟಕ ಲಗ್ನ. ಸೊ ಸಪ್ತಮಾಧಿಪತಿ ಇವರಿಗೆ ಗ್ರಹ ಶನೇಶ್ವರ ಗ್ರಹ, ಸಪ್ತಮಾಧಿಪತಿ ಸಪ್ತಮದಲ್ಲೇ ಇದ್ದಾರೆ, ಒಳ್ಳೆಯ ಯೋಗ. ಕೇಂದ್ರ ಭಾವದ ಅಧಿಪತಿ ಕೇಂದ್ರದಲ್ಲಿದ್ದರೆ ತುಂಬಾ ಒಳ್ಳೆಯದು. ಆದರೆ ನಿಮ್ಮ ಜಾತಕದಲ್ಲಿ ಸಪ್ತಮದಲ್ಲಿ ಶನಿ ವಕ್ರಿ ಆಗಿರೋದ್ರಿಂದ ಸ್ವಲ್ಪ ನಿಧಾನವಾಗ್ತಿರುವಂಥದ್ದು. ಅದಕ್ಕೆ ಗುರು ಮಹಾದಶೆ ಶನಿ ಭುಕ್ತಿನೇ ನಡೀತಿದೆ. ಜೂನ್ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ಅದೇ ನಡೆಯುತ್ತೆ. ಶನಿ ಭುಕ್ತಿ ಮುಗಿದ ನಂತರ ಮುಂದೆ ಬುಧ ಭುಕ್ತಿ ಬರುತ್ತೆ ಜುಲೈಯಿಂದ. ಸೊ ಅಲ್ಲಿವರೆಗೂ ವೇಟ್ ಮಾಡಿ ಸ್ವಲ್ಪ ಶನೇಶ್ವರನಿಗೆ ಸಂಬಂಧಪಟ್ಟಂತ ಪ್ರತಿ ಶನಿವಾರ ಶನಿವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ಕೊಟ್ಟು ಬರುವಂಥದ್ದು, ಶನಿ ಚಾಲೀಸ ಹೇಳ್ಕೊಳ್ಳಿ. ಅದರಿಂದ ಮದುವೆ ಇಶ್ಯೂ ಸಾಲ್ವ್ ಆಗುತ್ತೆ. ಜೂನ್ ನಂತರ ಒಳ್ಳೇದಾಗುತ್ತೆ.
ಸೊ ನಮಗೆ ಪೂಜಿತಾ ಅವರು ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡಿದ್ದಾರೆ. ನಿಮ್ಮ ಒಂದು ಮದುವೆ ರಿಲೇಟೆಡ್ ಆಗಿ ನೀವೇನು ಪ್ರಶ್ನೆ ಕೇಳಿದ್ರಿ, ಜೊತೆಗೆ ಅದಕ್ಕೆ ಪರಿಹಾರ ಏನ್ ಮಾಡ್ಕೊಳ್ಬೇಕು ತಿಳಿಸಿದ್ದಾರೆ. ಆದಷ್ಟು ಬೇಗ ಈ ಸಂಚಿಕೆಯನ್ನ ವೀಕ್ಷಿಸಿದ್ರೆ ಮಾಡ್ಕೊಳ್ಳಿ. ಗುರೂಜಿ, ಮುಂದಿನ ಒಂದು ತುಲಾ ರಾಶಿಯ ಬಗ್ಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡ್ತಾ ಹೋಗೋಣ.
ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಸುದ್ದಿಯನ್ನು ಹಂಚಿಕೊಳ್ಳುವುದು ಮತ್ತು ಅವರ ಅವರ ಒಂದು ಖುಷಿ ನಿಮಗೆ ಪುನಶ್ಚೇತನಗೊಳಿಸುತ್ತದೆ. ನಿಮ್ಮ ಪ್ರೀತಿ ಪಾತ್ರರ ತೋಳಿನಲ್ಲಿ ನೀವು ಇವತ್ತು ಸಮಾಧಾನ ಪಡೆಯುತ್ತೀರಾ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಸ್ನೇಹಿತರ ಸಂಘ ಆರಾಮ ಒದಗಿಸುತ್ತದೆ. ನಿಮ್ಮ ಪ್ರೀತಿಯ ಕತೆ ಒಂದು ಹೊಸ ಜೀವನ ತೆಗೆದುಕೊ ಹೊಸ ತಿರುವು ತೆಗೆದುಕೊಳ್ಳಬಹುದು. ನಿಮ್ಮ ಸಂಗಾತಿಯ ಮದುವೆ ಬಗ್ಗೆ ನಿಮ್ಮೊಂದಿಗೆ ಮಾತನಾಡಬಹುದು.
ವೃಶ್ಚಿಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿದ್ವಿ. ಹಾಗೆ ಮುಂದಿನ ರಾಶಿ ಧನುರಾಶಿ.
ಮಕ್ಕಳೊಂದಿಗೆ ಸಮಯ ಸಮಯ ಕಳೆಯುವುದು ಬಹಳ ಮುಖ್ಯ. ನಿಮ್ಮ ಸಂಗಾತಿಯ ಚಿತ್ತ ಚೆನ್ನಾಗಿರುವಂತೆ ಕಾಣದಿದ್ದರಿಂದ ವಿಷಯವನ್ನು ಸರಿಯಾಗಿ ನಿರ್ವಹಿಸಿ. ನಿಮ್ಮ ಸಹೋದ್ಯೋಗಿಗಳು ಎಂದಿನಂತಲೂ ನಿಮಗೆ ಉತ್ತಮವಾಗಿ ಇವತ್ತು ಅರ್ಥ ಮಾಡ್ಕೊಳ್ತಾರೆ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಇಂದು ನಿಮ್ಮ ಕೆಟ್ಟ ಅಭ್ಯಾಸಗಳನ್ನು ಬಿಡಲು ನಿಮಗೆ ಒಂದು ಸುದಿನ. ಯೋಗ, ಧ್ಯಾನ, ಪ್ರಾಣಾಯಾಮದೊಂದಿಗೆ ದಿನ ಪ್ರಾರಂಭಿಸಿದೆ, ಒಳ್ಳೆಯದಾಗುತ್ತೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿ.
ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ ವಾದ ವಿವಾದಗಳು ಕಾರಣವಾಗಬಹುದು. ಆದ್ದರಿಂದ ಆರಾಮಾಗಿರಿ, ಶಾಂತರ ಶಾಂತವಾಗಿರಿ.
ಕುಂಭ ರಾಶಿಯವರಿಗೆ ಗುರುಜಿ ಏನಾದರೂ ಇವತ್ತಿಗೆ ಪರಿಹಾರ ಭಾಗವಾಗಿ ಏನಾದರೂ ತಿಳಿಸ್ತೀರಾ?
ರಾಶಿ ಅಧಿಪತಿಯ ಮೂಲ ಮಂತ್ರ ಓಂ ಶಂ ಶನೈಶ್ಚರಾಯ ನಮಃ ಅಂತ ಜಪ ಮಾಡಿ ಮನೆಯಿಂದ ಹೊರಗಡೆ ಹೊರಟ್ರೆ ಯಾವುದೇ ಸಮಸ್ಯೆ ಬರೋದಿಲ್ಲ.
ಕುಂಭ ರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಇಂದು ನಿಮ್ಮ ಆಪ್ತರಿಂದ ಯಾವುದೇ ಸಲಹೆಯನ್ನು ಪಡೆಯುವುದು, ಇದರಿಂದ ನಿಮಗೆ ಆರ್ಥಿಕವಾದ ಲಾಭ ಪಡೆಯುವ ಸಾಧ್ಯತೆ ಇರುತ್ತೆ. ನಿಮ್ಮ ಸಂಗಾತಿ ಬೆಂಬಲ ನಿಮಗೆ ಇವತ್ತು ಚೆನ್ನಾಗಿ ಕಾಣಿಸ್ತಾ ಇದೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ಹಾಗೆ ಪ್ರಶ್ನಾ ಸಮಯ ಭಾಗ ಈಗ ಮತ್ತೊಂದು ಪ್ರಶ್ನೆ ಉಳಿದಿದೆ, ಆ ಪ್ರಶ್ನೆಯನ್ನ ನಾವು ತೆಗೆದುಕೊಳ್ತಾ ಇದ್ದೀವಿ ಗುರುಜಿ, ತಗೊಳ್ಳೋಣ.
ಹ್ಮ್ ಹೇಳಿ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ಎಂ ಬಿ ಗಣೇಶ.
ಓಕೆ
ಇವರು ಹುಟ್ಟಿದಂಥ ದಿನಾಂಕ ಹನ್ನೊಂದು ಹನ್ನೆರಡು ನೈನ್ಟೀನ್ ನೈಂಟಿ ಒನ್, ಸಾವಿರದ ಒಂಬೈನೂರ ತೊಂಬತ್ತೊಂದು, ಆರು ಗಂಟೆ ಐದು ನಿಮಿಷ ಪಿ ಎಮ್ಗಳಲ್ಲಿ
ಓಕೆ ಹ್ಮ್
ಮದನಪಲ್ಲಿ ಇವರು ಹುಟ್ಟಿರುವಂತಹ ಪ್ಲೇಸ್.
ಓಕೆ
ಇವ್ರು ಕೇಳ್ತಾ ಇದ್ದಾರೆ ಗುರುಜಿ, ಜಾಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ಓಕೆ ನೋಡಿ, ವೃಷಭ ಲಗ್ನ ಜಾತಕ, ಧನಿಷ್ಠ ನಕ್ಷತ್ರ ಮತ್ತೆ ಆ ಇರುವಂಥದ್ದು ಮಕರ ರಾಶಿನೇ ಬರ್ತಾ ಇದೆ. ಜಾಬ್ ವಿಚಾರವಾಗಿ ಹತ್ತನೇ ಮನೆ ನೋಡ್ತೀವಿ. ಹತ್ತನೇ ಮನೆ ವಿಚಾರದಲ್ಲಿ ಗುರುದಶೆ ಶುಕ್ರಭುಕ್ತಿ ನಡೀತಿದೆ. ಹತ್ತನೇ ಮನೆ ಜಾತಕ, ಹತ್ತನೇ ಮನೆ ಅಧಿಪತಿ ವೀಕ್ ಆಗಿರುವಂಥದ್ದು. ಶತ್ರು ದಶೆ ನಡೀತಾ ಇದೆ, ಅದಕ್ಕೆ ಸಮಸ್ಯೆ ಇದೆ. ಆದರೆ ಗುರುದಶೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಮುಗಿಯುತ್ತೆ. ಅಲ್ಲಿವರೆಗೂ ವೇಟ್ ಮಾಡಲಿ. ಮುಂದೆ ಶನಿ ದಶೆ ಬರುತ್ತೆ. ಶನಿ ದಶೆನಲ್ಲಿ ಒಳ್ಳೆ ಕೆಲಸ ಕಾರ್ಯಗಳು, ಇವನ್ ಫಾರಿನಲ್ಲಿ ಮಾಡುವಂಥ ಅಪಾರ್ಚುನಿಟೀಸ್, ಹನ್ನೆರಡನೇ ಮನೇಲಿ ಶನಿ ಇರುವಂಥದ್ದು ಎಲ್ಲ ಅನುಕೂಲ ಇದೆ. ಸ್ವಲ್ಪ ನಿಧಾನ ವೇಟ್ ಮಾಡಿ, ಮುಂದೆ ಬರುವಂಥ ದಿನಗಳಲ್ಲಿ ಚೆನ್ನಾಗಿದೆ. ಆದಷ್ಟು ಗುರುಗೆ ಸಂಬಂಧಪಟ್ಟಂಥ ಪರಿಹಾರ, ರಾಘವೇಂದ್ರ ಸ್ವಾಮಿ ದತ್ತಾತ್ರೇಯ ದೇವಸ್ಥಾನಕ್ಕೆ ಗುರುವಾರ ಗುರುವಾರ ಹೋಗುವಂಥದ್ದು, ಗುರು ಶ್ಲೋಕಗಳನ್ನು ಹೇಳ್ಕೊಳ್ಳುವಂಥದ್ದು, ಇದು ಮಾಡೋದ್ರಿಂದ ಇವರಿಗೆ ಒಳ್ಳೆ ಪರಿಹಾರ ಆಗುತ್ತೆ.
ಸೊ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ದಂಥವರು ಇವತ್ತಿನ ಸಂಚಿಕೆಯನ್ನ ನೀವು ವೀಕ್ಷಿಸಿದ್ರೆ ಖಂಡಿತವಾಗ್ಲೂ ಗುರೂಜಿಗಳು ತಿಳಿಸಿರುವಂತಹ ಪರಿಹಾರವನ್ನ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ನಿಮ್ಮ ಒಂದು ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲದೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಹಾಗೆ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಏನು ಒಂದು ಮಿಥುನ ರಾಶಿಯವರ ಗುಣ ಸ್ವಭಾವ ಆಗಿರ್ಬೋದು, ಪುನರ್ವಸು ನಕ್ಷತ್ರದವರ ಗುಣ ಸ್ವಭಾವಗಳು, ಹಾಗೆ ಒಂದು ಪರಿಹಾರ ಭಾಗ ಮತ್ತೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ಇವತ್ತಿನ ದಿನ ಭವಿಷ್ಯವನ್ನ ತಿಳಿಸ್ಕೊಟ್ಟಿದ್ದಾರೆ ಗುರೂಜಿಗಳು. ಧನ್ಯವಾದ ಗುರೂಜಿ.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ವೀಕ್ಷಕರೇ, ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ವಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.